ತೆಂಗಿನ ಮರನು ತೆಗೀರಿ ಅಂದ್ರಂತ ಅವ್ರು ಗಾರ್ಡ ಫಾರೆಸ್ಟ್.
ಹಾಂ
ಆದ್ರೆ ಕೆಲಸಗಾರರು ಒಪ್ಪಲಿಲ್ಲ. ಅದು ಕಲ್ಪವೃಕ್ಷ ಹೇಳೋ ಒಂದು ಭಾವನೆ ಇತ್ತಲ್ಲ, ಬಂದು ಕರ್ಗಸತ್ಲಿಲ್ಲ.
ಹಾಂ
ಇದರ ಕನ್ಸೆಂಟ್ ಅಂದರೆ ಅಲ್ಲೇ what you mean by consent?
ಹ್ಞೂ ಹ್ಞೂ
ಅವ್ರದ್ದು ಅಲ್ಲಿಂದ ಮನೆಯೂ ಸ್ವಲ್ಪ ಹೋಗ್ತದೆ ಹೇಳಿ ಅವ್ರದ್ದು ಮನೆಯದು ಒಂದು ಸ್ಯಾಂಕ್ಷನ್ ಆಗಿದೆ ನಮಗೆ.
ಹ್ಞೂ ಹ್ಞೂ
ಎಲ್ಲ ಮರನೂ ಇದೆ ಇಲ್ಲಿ, ಯಾವುದು ನ್ಯಾಚುರಲ್ ಟ್ರೀ ಯಾವುದು ಡಿಸ್ಟರ್ಬ್ ಮಾಡಲಿಲ್ಲ. ಇದು ಮಂಜೂರು ಮಾಡಲಿ ಅವರಿಗೆ ಈ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಯಾಕಂದರೆ ಎಕ್ಸಿಸ್ಟಿಂಗ್ ಲಾ ಏನಿದೆ, ಅತಿಕ್ರಮಣ ಅಫೆನ್ಸ್. ನೋಡಿರಿ, ಎಲ್ಲ ಇಲ್ಲಿ ಟ್ರೀಸ್ ಇದೆ, ನ್ಯಾಚುರಲ್ ಟ್ರೀಸ್ ಯಾವುದು ನಾವು ತೆಗಿಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಟ್ರೀಸ್ ಇದೆ, ಅದು ಇದೆ. ಇಲ್ಲಿ ಇಲ್ಲಿ ನೋಡಿರಿ, ಎಷ್ಟು ಹಳೆ ಕಾಲದ್ದು ಇಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್. ದೊಡ್ಡ ದೊಡ್ಡ ಹಾಗೆ ಇದೆ.
ಹಾಂ, ಯಾವುದು ಟ್ರೀಸ್, ನ್ಯಾಚುರಲ್ ಟ್ರೀಸ್ ಎಲ್ಲ ಇದೆ.
ಹ್ಞೂ
ಅವರಿಗೆ ಎಲ್ಲಿಂದಾದ್ರು ಶುರು ಮಾಡ್ಬೇಕಲ್ಲ. ನಾನು ಹೇಳಿದೆ ಅಂದರೆ ಮತ್ತೆ ನಾಲ್ಕು ಕಡೆ ತೆಕ್ಕೊಂಡು ಬರ್ರಿ, ನಿಮ್ಮ ಮನೆಗೆ ಬರುತ್ತೆ, ನಾವು ತೆಗಿಲೇಬೇಕು ಅಂದರು. ಉಪಯೋಗ ಇಲ್ಲ, ಮುಗಿತದೆ, ಹಳೆ ಕಾಲದ ಬರೋದಿಲ್ಲ ಈಗ. ಓಕೆ, ಏಟಿದಲ್ಲಿ ಏನು ಕನ್ಸರ್ವೇಷನ್ ಯಾಕೆ ಮಾಡಿದ್ರು ಫಾರೆಸ್ಟು, ಅಲ್ಲಿಂದ ಅರಣ್ಯದ ಇದೇ ಬದಲಾಗೋಯ್ತಲ್ಲ. ಯಾವುದೇ ಅರಣ್ಯವನ್ನು ಅರಣ್ಯೇತರ ಉದ್ದೇಶಕ್ಕೆ ಬಳಸಂಗಿಲ್ಲ, ಒಂದೇ ಎಲ್ಲ ಹೋಯ್ತು ಇಲ್ಲ, ಅಲ್ಲಿ ಸರಿ ಮಾಡ್ಬೇಕು. ಗಾರ್ಡ ಫಾರೆಸ್ಟಿಗೆ ಬೈದ್ರೆ ಪ್ರಯೋಜನ ಇಲ್ಲ.
ಡಿಪಾರ್ಟ್ಮೆಂಟ್ನವ್ರಿಗೆ ಬೈದ್ರಲ್ಲ, ಅವರಿಗೆ ತೆಗೆದುಕೊಂಡು ಹೋಗಿದ್ದು ಬೇಜಾರಿಲ್ಲ, ಇನ್ನೂ ಜಾಸ್ತಿ ಆಗ್ತಾವಲ್ಲ, ಇನ್ನು ಕಾನ್ಫ್ಲಿಕ್ಟ್ ಇನ್ನೂ ಜಾಸ್ತಿನೇ ಈ ಥರದ್ದು.
ಹೆಂಗೆ ಸರಿ ಮಾಡ್ತೀರಿ ನೀವು ಇದನ್ನ?
ಕರೆಕ್ಟ್.
ನಮಸ್ಕಾರ. ಹಾಂ, ಇಲ್ಲಿ ಏನಂದರೆ ಅವ್ರು GPS ಮಾಡ್ತಾರಲ್ರಿ, that is not accurate.
ಹ್ಞೂ ಹಾಂ
GPS accurate ಬರೋದಿಲ್ಲ ಅನ್ನೋ ಒಂದು ವಾದ ಇದೆ, ನಮ್ಗೇನು ಹೇಳೋದಿಲ್ಲ ಅವರು.
ಹ್ಞೂ ಹ್ಞೂ ಕರೆಕ್ಟ್.
Boundary not fixed.
ಹ್ಞೂ
ಅವ್ರದ್ದು ಅಲ್ಲಿಂದ ಮನೆಯೂ ಸ್ವಲ್ಪ ಹೋಗ್ತದೆ ಹೇಳಿ ಅವ್ರದ್ದು ಮನೆಯದು ಒಂದು ಸ್ಯಾಂಕ್ಷನ್ ಆಗಿದೆ ನಮಗೆ DC-ಯಿಂದ, ಅವ್ರು ಬಂದು ಕಲ್ಲು ಹಾಕಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಈಗ ಒಬ್ಬರು ಸರ್ವೇರು ಒಂದು ನಮೂನೆ, ಒಬ್ಬರು ಸರ್ವೇರು ಒಂದು ನಮೂನೆ, ಯಾರು ನಂಬೋದು?
ಹ್ಞೂ ಹ್ಞೂ
ಅವ್ರಿಗೆ ಮನಸ್ಸಿಗೆ ಬಂದಂಗೆ ಅವ್ರು ಸರ್ವೆ ಮಾಡ್ತಾರೆ, ಮತ್ತೊಬ್ಬ ಕರ್ಕೊಂಬಂದ್ರೆ ಮತ್ತೊಮ್ಮೆ ನಮಗೆ ಮಾಡ್ತಾನೆ ಅವ.
ಹ್ಞೂ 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 ಹ್ಞೂ
ಅದು ಸೈನ್ಸ್ ಆರ್ಟ್ ಎಲ್ಲ ಗೊತ್ತಾಗಲ್ಲ ಇವತ್ತು ಸರ್ವೆ.
ಹ್ಞೂ
ಎರಡು ಜನ ಮಾಡಿಸಿ ಎರಡು ನಮಗೆ ತೋರಿಸ್ತಾರೆ ಅವರು.
ಹ್ಞೂ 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 ಎಷ್ಟು ವರ್ಷ ಆಗಿದೆ ಸರ್ ಇವಾಗ ಗಿಡಗಳಿಗೆಲ್ಲ ಇತ್ತು?
25-30 ವರ್ಷ ಆಗಿರ್ಬೋದು ಕಾಡು ಬೇರೆ.
ಹ್ಞೂ
ಮತ್ತು ನಾನು ಯಾವುದೋ ಟ್ರೀ ರಿಮೂವ್ ಮಾಡಲಿಲ್ಲ ಇದೆ ನೋಡಿರಿ, ಎಲ್ಲ ನಾವು ಎಷ್ಟು ಟ್ರೀ ಒಳಗೆ ಇಟ್ಟಿದ್ದು ನಾನು.
ಹ್ಞೂ ಹ್ಞೂ ಟ್ರೀ ಇದೆ. ಹಾಂ, ನಿಮ್ಮಲ್ಲಿ. ಹಾಂ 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 ಕರೆಕ್ಟ್.
ಒಂದು ಮರನೂ ಕಡಿಲ್ಲ ನಾನು, ಎಲ್ಲದೂ ಇದ್ದಿಲ್ಲ. ಅಂದರೆ ಈಗ ಎಲ್ಲ ಮರ ಕಿತ್ತಿ ನಾನು ಪ್ಲಾಟ್ ಮಾಡಿದ್ದೆಲ್ಲ ಇದು ಸುಮ್ಮನೆ ಹಾಕಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮರನೂ ಇದೆ ಇಲ್ಲಿ, ಯಾವುದು ನ್ಯಾಚುರಲ್ ಟ್ರೀ ಯಾವುದು ಡಿಸ್ಟರ್ಬ್ ಮಾಡಲಿಲ್ಲ.
ಹ್ಞೂ
ಸೊಪ್ಪಿನ ಬೆಟ್ಟಲ್ಲಿ ನಾವು ತಿಳ್ಕೊಂಡಿದ್ದು, ಆ ಕಡೆ ಜಂಗಲಲ್ಲಿ ನಾವು ತಿಳ್ಕೊಂಡಿದ್ದು.
ಹ್ಞೂ ಹ್ಞೂ
ಅದು 1 ಎಕರೆ 20 ಗುಂಟೆಗೆ FIR ಮಾಡಿದ್ರು.
ಹ್ಞೂ
ಆಮೇಲೆ GPS ಇದಕ್ಕೆ ಕೊಟ್ಟಾಗ ಅಲ್ಲಿ ನಾವು ಏನು ಮಂಜೂರಿ ಕೇಳಿದ್ವಲ್ಲ, ಮಂಜೂರಿ ಕೇಳಿದಾಗ ಅವರೇ ಬಂದ್ಕೊಂಡು 22 ಗುಂಟೆ ಮಾಡೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
22 ಗುಂಟೆ ಬಾಕಿ ರಿಮೂವ್ ಮಾಡ್ತೇನೆ ಅಂದರು ಅವರು. ಒಂದು ಈಗ GPS ಅಂದರೆ it's a kind of survey ಅಲ್ಲ, ಅದು ಡಿಜಿಟಲ್ ಸರ್ವೆ. ಈಗ ನಮ್ದು ಎಷ್ಟು ಅತಿಕ್ರಮಣ ಇದೆ ಎಷ್ಟು ಮಾಡ್ಬೇಕು ಅವರು. ಈಗ 22 ಇದೆ ಅಂದು ಹೇಳಾದ್ರೆ 22 ಗುಂಟೆ ಬಾಕಿದು ಹೆಂಗೆ ರಿಮೂವ್ ಮಾಡ್ತಾರೆ ಅವರು?
ಹ್ಞೂ
ಅಂದರೆ ಇಲ್ಲ ಹಾಳಾಗಲಿಲ್ವ ಅರ್ಥ? ಈಗ ನನ್ನ ಅತಿಕ್ರಮಣ 22 ಗುಂಟೆ ಹೇಳಿ ಅವ್ರ ಹತ್ರ ಇದೇ ಹೇಳಾದರೆ ಅವ್ರು ಸರ್ವೆ ಮಾಡಿದ್ದು, ನಂದು ಅತಿಕ್ರಮಣ ಬ್ಯಾಕೆ ಉಳಿದ ಅತಿಕ್ರಮಣ ಅಲ್ಲ ಹಾಳಾಗಲಿಲ್ವನ್ರಿ? ಒಂದು ಲಾಜಿಕ್ ಬೇಡವಾ? ಈಗ ನಾನು ಹೇಳಿದೆ 22 ಗುಂಟೆ GPS ಆಗಿದೆ, ಬಾಕಿ ಕಡಿತೆ ಅಂದ್ರೆ ಅರ್ಥೇನು? Every encroachment should be surveyed, ಹೌದಲ್ಲ? ಅದು ಮುಂದಿನ ಪ್ರಶ್ನೆ ಬೇರೆ, ಅಷ್ಟು ತೆಗಿತಾರೆ ಇಡ್ತಾರೆ ನಮ್ಗೆ ಗೊತ್ತಿಲ್ಲ.
ನೋಟಿಸ್ ಸರ್ವ್ ಮಾಡಿದ್ದು ಯಾವಾಗ ನಿಮ್ಮ?
ಅದು ಬೇರೆ ಇದೆ. ಅದೇನಾಗಿದೆ, 2010ರಲ್ಲಿ ಎವಿಕ್ಷನ್ ಆರ್ಡರ್ ಇದೆ ಕನ್ಸರ್ವೇಟರ್, that is different matter. ಇವರು ನಾನು ನೋಟಿಸ್ ಕೊಟ್ಟಿದ್ದು 15/12/2025, 30 ಡೇಸ್ ಟೈಮ್ ಕೊಟ್ಟಿದ್ದಾರೆ. ಆದರೆ 23ಕ್ಕೆ ಕಡ್ದಿದ್ದಾರೆ ವಿದೌಟ್ ನೋಟಿಸ್. ನಾನು ಕೋರ್ಟಲ್ಲಿದ್ದೆ ಅವಾಗ, ನಂಗೆ ಗೊತ್ತಿಲ್ಲ ಅದು. ಒಂದು ತಾಸು ಒಳಗೆ ಮಾಡಿ ಹೋಗಿದ್ದಾರೆ. ಅವರು ನನ್ನ ಕನ್ಸೆಂಟ್ ಇದೆ ಹೇಳಿ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ. ACFನ ಬಾಯಿಂದ ಬಂದಿದೆ, MLA ಎದುರಿಗೆ ಬಂದಿದೆ. ಹಾಂ, ಕನ್ಸೆಂಟ್ ಅಂದರೆ ಏನು ಅರ್ಥ ತೋರಿಸ್ಲಿ ಅವರು.
ಒಪ್ಪಿಗೆ ಪಡೆದಿದ್ದೀರಿ ಅಂತ ಅವ್ರು ಒಪ್ಪೆ ಅವರೇ ಸ್ವಯಂ ಪ್ರೇರಿತವಾಗಿ ಇದು ಮಾಡಿದ್ದಾರೆ.
ತೋರಿಸ್ಬೇಕಲ್ಲ ತೋರಿಸ್ಬೇಕು ಅವರು. ಯಾರು ಈಗ ಕುರಿ ಕೇಳಿಸ ಇದು ಸಂಬಾರ ಇರ್ತಾರೆ ಜೋಕದು, ಯಾವ ಕಾಂಟ್ರಾಕ್ಟಲ್ಲಿ ಹೇಳಿದೆ ನಾನು.
ಫರ್ದರ್ ಏನು ನೀವು ಕೋರ್ಟಿಗೆ ಹೋಗಿದ್ರಾ?
ಫರ್ದರ್ ಏನಂದರೆ ಇಲ್ಲ ಇಲ್ಲ, ಕೋರ್ಟಿಗೆ ಹೋದ್ರೇನು, ಕೋರ್ಟ್ ಅತಿಕ್ರಮಣ ಕುಲ್ಲಾಪಡಿಸಿ ಹೇಳಿ ಹೇಳ್ತದೆ, ಕಾಯ್ದೆ ಇರೋದು ಹಂಗಲ್ಲ. ಈಗ ಏನಂದರೆ ಗ್ರ್ಯಾಂಟ್ ಮಾಡಬೇಕು, ಒಂದು ಮಿತಿ ಇಟ್ಟು. ಏನು 1000 ಮಾಡಿದ್ರೆ 1000 ಮಾಡಬೇಕು ಕೂಡಲ್ಲ, ಹಿಂದೆ ಬೆಳೆ ಬೇಕಾದಷ್ಟಿದೆ. ಒಬ್ಬನಿಗೆ 1 ಹೆಕ್ಟರ್ 2 ಹೆಕ್ಟರ್ ಒಂದು ಒಂದು ಲಿಮಿಟಲ್ಲಿ ಇದು ಮಂಜೂರು ಮಾಡಲಿ ಅವರಿಗೆ ಈ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಕ್ಸಿಸ್ಟಿಂಗ್ ಲಾ ಏನಿದೆ, ಅತಿಕ್ರಮಣ ಅಫೆನ್ಸ್, ಅದನ್ನು ಕುಲ್ಲಾಪಡಿಸ್ಬೋದು. ಕುಲ್ಲಾಪಡಿಸೋ ವಿಧಾನ ಬೇರೆ ಇದೆ, ಇದು ಮೇ not be right. ಇದು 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 ಬೇರೆ ಆ್ಯಂಗಲ್ ಇದು ನಾನು ಹೇಳೋದು. ನನ್ನ ಅತಿಕ್ರಮಣ ಉಳಿತದೇ ಇಲ್ಲ ಬೇರೆ, ಆದ್ರೆ ಅವರು ಡಿಸ್ಟ್ರಾಯ್ ಮಾಡಿದ್ದಾರೆ ಅದನ್ನ, ಟ್ರೀನ ಟ್ರೀ ಡಿಸ್ಟ್ರಾಯ್ ಮಾಡಿದ್ದಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ಗೊತ್ತದೆ? ಸುಪ್ರೀಂ ಕೋರ್ಟ್ ಡೆಫಿನಿಷನ್ನು, every green expansion is forest, irrespective of ownership. ಎಲ್ಲೇ ಇರಲಿ ಗ್ರೀನ್ ಎಕ್ಸ್ಪಾನ್ಸ್ ಇದೆ ಹೇಳಿದ್ರೆ that is forest. ಈಗ ಎವಿಕ್ಷನ್ ಮಾಡೋದಂದ್ರೆ ಅರ್ಥ ಏನು? ನಮ್ಮನ್ನು ಹೊರಗೆ ಹಾಕೋದು.
ಏನಾದ್ರು ವೈಷಮ್ಯಕ್ಕಾಗಿ ಮಾಡಿದ್ದಾರೆ ಅಂತ ಏನೋ ಈಗ ತುಂಬಾ ಕೇಳಿದ್ವಿ ನಾವು.
ಮಾಡ್ಲಿಕ್ಕೆ ಏನು ಕಾರಣ ಇರಬಹುದು ಅಂದರೆ, ನಾವು ಗಲಾಟೆ ಮಾಡ್ಲಿಕ್ಕೆ ಬರೋದಿಲ್ಲ, ನಾವು ಕಾನೂನನ್ನು ಅನುಸರಿಸೋ ಜನ, ಅದು ಅವ್ರಿಗೆ ತಲೆಯಲ್ಲಿ ಇರ್ಬೋದು. ಇಲ್ಲಿ ಹೋದ್ರೆ ಗಲಾಟೆ ಆಗೋದಿಲ್ಲ, ಸ್ಪಾಟಲ್ಲಿ ಪ್ರಾಬ್ಲಮ್ ಆಗೋದಿಲ್ಲಲ್ಲ, ಸಾಧ್ಯ ಇಲ್ಲ, ನಾವು ಹಂಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅದು ಇರ್ಬೋದು.
ಸರ್, ಈಗ ನೀವು ಹೇಳ್ತಿರೋದು ಈಗ ಕಾನೂನಿಗೆ ನೀವು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀರಾ, ಆದರೆ ಈಗ ಇದು ಸರ್ಕಾರದ ಹಂತದಲ್ಲಿ ಈಗ ಕೊಡೋ ಅಂಥದ್ದು, ಭೂಮಿ ಕೊಡುವಂಥ ಪ್ರಕ್ರಿಯೆ ಇಲ್ಲದೆ ಇರೋದ್ರಿಂದ ಎಲ್ಲ ರೈತರಿಗೂ ಸಮಸ್ಯೆ ಆಗುತ್ತೆ ಇನ್ನು ಅಂತ. ಸೊ ಈಗ ನೀವು ನಿದರ್ಶನ ಅಷ್ಟೇ ಅಂತ ನೀವು ಹೇಳ್ತಿರೋದು, ಅದನ್ನೇ ಇವರು ನಿಮಗೆ ಕನ್ಸೆಂಟ್ ಅಂತ ಅನ್ಕೊಂಡಿದಾರ?
ಕನ್ಸೆಂಟ್ ಅಂದ್ರೆ ಹೆಂಗ್ರಿ ನೀವು ಕೇಳಿ, ರೈಟಿಂಗೇ ಬೇಕು ಅದು, ಕಟ್ಟ ಪಂಚಾಯತ್ಗೆಲ್ಲ ಅದು. ಈಗ ಜನ ಹಂಗೆ ಹೇಳ್ತಾರೆ, ಕನ್ಸೆಂಟ್ ಅಂದ್ರೆ ಎಂತದ್ರ ಅರ್ಥ? ತಂದೆಯವರು ಅತಿಕ್ರಮಣ ಮಾಡ್ಯಾರ, ನಾನಲ್ಲ, ಅವ್ರು ಸಂಪರ್ಕನೇ ಮಾಡಲಿಲ್ಲ, ಅವ್ರು ನೋಟಿಸ್ ಜಾರಿ ಮಾಡಿದ್ದು ನನಗೆ. ಕನ್ಸೆಂಟ್ ಅಂದರೆ ಅಲ್ಲ, what you mean by consent? Consent ಅರ್ಥ ಎಂತದ್ರಿ? ನೀವು ಫೋಟೋ ಹೊಡಿತೀನಿ, ಹೊಡ್ಕೊಂಡು ಹೋಗ್ರಿ ಹೇಳ್ತೇನೆ ನಾನು, ಸಿಟ್ಟು ಬಂದು, ಅದು ಕನ್ಸೆಂಟಾ? ಕೇಳಬೇಕ್ರಿ ಮೀಡಿಯಾದವರು, ತೋರಿಸಿ ದಾಖಲೆ ಹೇಳ್ಬೇಕು. ಅವ್ರು ಏನೋ ಹೇಳ್ತಾರಪ್ಪ, ಅರ್ಥ ಅದೇ ಅದಕ್ಕೆ.
10ಲ್ಲೇ ಆಗಿತ್ತು ಅದಕ್ಕೆ ಒಂದು ಇದ್ರ ಮೇಲೆ ಅದು ಇದ್ರು ಅಂತ. ಆಮೇಲೆ ಜೊತೆಗೆ ಅವ್ರು ಇನ್ನೊಂದು ಹೇಳಿದ್ದಾರೆ, ಬೆಳೆ ಬರ್ತಿರ್ಲಿಲ್ಲ, ಬೆಳೆ ಏನು ಇರಲಿಲ್ಲ, ಹಾಗಾಗಿ ಅವರು ಹೇಳಿದ್ರು ನಾವು ಕಡ್ದಿದ್ದೀವಿ ಅವರ ಇದ್ರ ಅನುಮತಿ ಅಂತ ಹೇಳಿದ್ರು.
ಬೆಳೆ ಇಲ್ಲ ಅಂದ್ರೆ ನೋಡ್ರಿ ಇಲ್ಲಿ ಕಾಣ್ತದೆ, ಈ ಕೊನೆ ಕೊಯ್ದಾಗಿದೆ.
ಹ್ಞೂ
ಇದು ನೋಡ್ರಿ ಬೆಳೆ ಇಲ್ಲಿ ದೊಡ್ಡದು.
ಹ್ಞೂ ಅಲ್ಲ, ಅವರು ಅದೇ ಹೇಳಿದರು, ತೀರಾ ಬೆಳೆ ಏನು ಬರ್ತಾ ಇರಲಿಲ್ಲ ಆ ಥರ ಅಲ್ಲ.
ಅಲ್ಲ ಹೇಳ್ತಾರೆ ಅವರು, ಏನು ಬೇಕಾದ್ರೂ ಸಮರ್ಥನೆ ಮಾಡ್ತಾರೆ.
ಮತ್ತು ಇದಕ್ಕೂ ಕಡಿಮೆ.
ಇದು ಬೆಟ್ಟ ಅಂತ ತಿಳ್ಕೊಂಡ್ರು ಅವ್ರ ಸರ್ವೆ ಒಳಗೆ ಫಾರೆಸ್ಟ್ ಇಲ್ಲಿ ಬಂತು, ಆಮೇಲೆ ಇದು ಬೆಟ್ಟ.
ಹಾಂ ಹಾಂ Okay okay.
That survey ಅವ್ರ ಸರ್ವೆ ಹೇಳಿದ್ರಿ ಅದು.
ಓ, ಲಾಸ್ಟ್ ಅವ್ರದ್ದು.
ಅವ್ರು ಹೇಳ್ತಾರೆ ಎಲ್ಲಿದೆ ಬೌಂಡ್ರಿ, ಎಲ್ಲಿ ತೋರಿಸಿಲ್ಲಲ್ಲ ಬೌಂಡ್ರಿ ಮಾಡಿದಾರೆ.
ಹ್ಞೂ ಈಗ ಅದಕ್ಕೇನು ಸಮಸ್ಯೆ ಇಲ್ಲ ಹಂಗಾರೆ ಅವ್ರಿಗೆ.
ಅವ್ರ ಲೆಕ್ಕದಾಗಿಲ್ಲ, ಅವ್ರ ಲೆಕ್ಕದಾಗ ಅದಕ್ಕೆ ಇದು ಜಂಗಲ್ ಇಲ್ಲಿವರೆಗೆ ಬಂತು, ನನ್ನ ಲೆಕ್ಕದಾಗ ಇಲ್ಲಿವರೆಗೆ ಬರೋದಿಲ್ಲ ಅದು.
ಹ್ಞೂ ಹಾಂ
ಆ ಬೇಲಿ ಆಚೆಗೆ ಬರ್ಬೋದು ಬಂದರೆ.
ಹಾಂ ಹಾಂ ಹಾಂ.
ನಾನು ಸರ್ವೆ ಮಾಡಿಸಿದ 100 ಗಿಡ ತೆಗೆದಿದ್ದಾರೆ ಆ ಕಡೆ ಬೇಲಿ ಆ ಕಡೆ ಅಂತ.
ಎಷ್ಟು ಗಿಡ ಇತ್ತು ಸರ್ ಇಲ್ಲಿ? ಇಲ್ಲಿ ಬಿಟ್ಟರೆ ಮತ್ತೆ ಎಲ್ಲಿ ತೆಗೆದು? ಬೇಲಿಂದ ಆಚೆ ಕಡೆ ಅಂದ್ರೆ ಅದು ಹಾಗೆ ತೆಗೆದಿದ್ದಾರಾ?
ಹಾಂ ಹಾಂ,
ಅಲ್ಲಿ ಎಷ್ಟು ತೆಗೆದಿದ್ದಾರೆ?
ಅಲ್ಲಿ ಸುಮಾರು ಒಟ್ಟು ಸೇರಿ ಒಂದು 100 ಇರ್ಬೋದು, 100 120.
ಹೌದಾ? ಈ ನಿಮ್ಮ ಊರಲ್ಲಿ ಈ ಥರ ಪ್ರಕ್ರಿಯೆ ನಡೀತಾ ಇದೆಯಾ ಇನ್ನು?
ಇದು ಫಸ್ಟ್ ಆಯ್ತು ರೀ. ಆಮೇಲೆ ಜನ ಇದ್ರಲ್ಲ ಹೋಲ್ಡ್ ಮಾಡಿದ್ದಾರೆ ಸದ್ಯಕ್ಕೆ ಗೊತ್ತಿಲ್ಲ ನಮಗೆ.
ಹಾಂ, ಹೌದಾ ಸರ್? ಈಗ ಮತ್ತೆ ಈಗ ಪೊಲಿಟಿಷಿಯನ್ ಎಲ್ಲರೂ ಬಂದರು, ಏನು?
ಅಲ್ಲ ಅವರೆಲ್ಲ ಎಂತ ಮಾಡ್ತಾರೆ ರೀ, ಬಂದು ಹೋಗ್ತಾರೆ ಅಷ್ಟೇ.
<laughs> ಹಾಂ ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಜವಾಬ್ದಾರಿ ಯಾರು ಹೇಳಿ, ಅವರೇ. ದೂರ
ಸರ್, ನಿಮ್ಮ ಹೆಸರು?
ಜಯರಾಮ್ ಹೆಗಡೆ ಅಂತ. ನಾನು ನಮ್ಮ ತಂದೆಯವರು ಅತಿಕ್ರಮಣ ತಂದೆಯವರು, ನಂದಲ್ಲ ಅದು, ಗಣೇಶ್ ವೆಂಕಟರಮಣ ತಂದೆಯವರು ಮಾಡಿದ, ನಂಗೆ ಸಂಬಂಧ ಇಲ್ಲ ಇದು.
ಜಯರಾಮ ಹೆಗಡೆ. ನಿಮ್ಮ ತಂದೆ ತಂದೆ ವೆಂಕಟರಮಣ, ಗಣೇಶ್ ವೆಂಕಟರಮಣ. ಹಾಂ
ಅಲ್ಲ ಸುಮ್ಮನೆ ಹೇಳ್ದ ಏನಂತ ಇದು ಕಟ್ಟೆ ಪಂಚಾಯತ್ ಅಂದ್ರೆ ಇದು ಯಾರೋ ಊರಲ್ಲಿ ಏನೋ ಅವ್ನು ಹೇಳ್ದೆ ನಾ ಮಾಡ್ದೆ ಹೇಳಕ್ಕೆ.
ಹಾಂ <laughs> ಹ್ಞೂ
ಮತ್ತೇನು ಕನ್ಸೆಂಟ್ ಕೊಡಿದ್ರು ತೆಗಿಲಿಕ್ಕೆ ಬರೋದಿಲ್ಲ ಅಂತ ಯಾರೂ ಕೊಡೋದಿಲ್ಲ ಅಂದರೆ ಕನ್ಸೆಂಟ್ ಕೊಟ್ಟರೆ ತೆಗಿಬೋದು, ಕೊಡೋದು ತೆಗಿಲಿಕ್ಕೆ ಬರೋದಿಲ್ಲ ಕಾಯ್ದೆ ಇದೆ ಅಂದರೆ ಏನು ಮೂರ್ಖರು ನೋಡಿ ಎಂತೆಂಥ ಮರ ಇದೆ ಇಲ್ಲಿ.
ಹಾಂ ಹಾಂ ಹ್ಞೂ.
ಮತ್ತು ಅಡಿಕೆ ಮರ ಯಾಕೆ ತೆಗಿತಾರೆ ಅವರು? ನಾನು ಇಟ್ಟಿದ್ದು ಮಾವಿನ ಗಿಡ ಇದೆ, ಅದನ್ನೆಂತ ತೆಗಿಲಿಲ್ಲ ಎಂತ? What is ಏನು ಮಳ್ಳು ರೂಪಲ್ಲ ಅದು, ಅರ್ಥ ಏನು?
ಹಾಂ ಹಾಂ ಹಾಂ, ಕರೆಕ್ಟ್.
ಇದು ಒನ್ ಆಫ್ the trees ಅಲ್ರಿ ಅಡಿಕೆ.
ತೆಗ್ದಿಲ್ಲ ಅಲ್ಲ?
ಹಾಂ, ನಾನು ಇಟ್ಟಿದ್ದೆ ತೆಗಿಲ್ಲ ನೋಡ್ರಿ, ಇದನ್ನು ತೆಗಿಲ್ಲ, ಮಾವಿನ ಗಿಡ ತೆಗಿಲಿಲ್ಲ, ಅಗರುಟ್ ತೆಗಿಲಿಲ್ಲ.
ಹ್ಞೂ ಹ್ಞೂ.
ಅರ್ಥ ಏನು ಅವ್ರದ್ದು? ಏನಾದ್ರು ಬುದ್ಧಿ ಇದೆಯೇನ್ರಿ? ಅಲ್ಲ ಏನು ಅರ್ಥ ಇದೆಯಾ? ಏನೋ ಒಂದು ಹುಡುಗಾಟ ಅಲ್ಲ ಇದು. ಅಡಿಕೆ ಮರ ನಾವು ಮಾತ್ರ ತೆಗಿಯೋದು, ತೆಂಗಿನ ಮರ ತೆಗಿತಿದ್ರಂತೆ ಅವು ಕೆಲಸಗಾರ ಕಡಿಯೋದಿಲ್ಲ ಅಂದ್ರಂತೆ. ಇದು ನೋಡಿ, ತೆಂಗಿನ ಮರನೂ ತೆಗೀರಿ ಅಂದ್ರಂತೆ ಅವ್ರು ಗಾರ್ಡ ಫಾರೆಸ್ಟ್.
ಅಂದರೆ ಹಾಂ
ಆದ್ರೆ ಕೆಲಸಗಾರರು ಒಪ್ಪಲಿಲ್ಲ. ಇದು ಕಲ್ಪವೃಕ್ಷ ಹೇಳೋ ಒಂದು ಭಾವನೆ ಇತ್ತಲ್ಲ, ಬಂದು ಕೆಲಸಗಾರರು ತೆಂಗಿನ ಮರಕ್ಕೆ ಕರ್ಗಸತ್ಲಿಲ್ಲ, ಇಲ್ಲವ್ರು ಅದನ್ನು ತೆಗೀರಿ ಹೇಳಿದ್ರು ಅವರು.
ಹಾಂ.
ಅಂದರೆ ಅದು ಅರ್ಥ ಏನು ಅಂದರೆ ಏನೇ ಅವ್ರಿಗೆ ಗೊತ್ತಿಲ್ಲ. ನಾನು ಇಟ್ಟಿದ್ದೆಲ್ಲ ತೆಗಿಬೇಕಲ್ರಿ. ಅಲ್ಲ ಇದು ಕುಲ್ಲ ನೋಡ್ರಿ, ಎವಿಕ್ಷನ್ ವಿಧಾನವೇ ಅಲ್ಲ ಇದು, ವಿಧಾನವೇ ಅಲ್ಲ ಇದು, ತಪ್ಪಿದು.
ಹ್ಞೂ ಹ್ಞೂ.